Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ತುಂಬ ಯೂಸ್ಫುಲ್ ಆದಂಥ ಟಿಪ್ಸು ಏನಂತೀರಾ, ಇದು ತುಂಬ ಯೂಸ್ಫುಲ್ ಅಂದರೆ ತುಂಬಾ ಯೂಸ್ಫುಲ್. ಯಾಕೆ ಅಂತಂದರೆ ಬಿಗಿನರ್ಸ್ ಈಗ ತಾನೇ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಿರ್ತೀರಾ, ಅವ್ರಿಗೆ ಯಾವ ಬ್ಲೌಸ್ಗೆ ಈಗ ಒಂದು ನಾರ್ಮಲ್ ಬ್ಲೌಸ್ಗೆ ಒಂದು ರೇಟನ್ನು ಫಿಕ್ಸ್ ಮಾಡಿ ಅದ್ರ ಡಬಲ್ ನೀವು ಲೈನಿಂಗಿಗೆ ತಗೋಬೋದು, ಒಂದು ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ಇದೆ ಅಂತ. ಆದರೆ ಈ ಒಂದು ಲೈನಿಂಗಿಗೆ ಪೈಪಿಂಗ್ ಕೊಡುವಂಥದ್ದಾಗಿರ್ಬೋದು, ಆ ಪೈಪಿಂಗಿಗೆ ಲೇಸ್ ಕೊಡುವಂತಾಗಿರ್ಬೋದು, ಒಂದು ಪ್ಯಾಚ್ ವರ್ಕ್ ಬ್ಲೌಸ್ ಆಗಿರ್ಬೋದು, ಒಂದು ಸ್ಲೀವ್ಸ್ ಆಗಿರ್ಬೋದು, ಒಂದು ಪಪ್ ಸ್ಲೀವ್ಸ್ ಆಗ್ಬೋದು, ಸ್ಲೀವ್ಸಲ್ಲೇ ನಾನಾ ರೀತಿ ಸ್ಲೀವ್ಸ್ಗಳು ಬರುತ್ತೆ. ಅದಕ್ಕೆಲ್ಲ ಯಾವ ರೀತಿ ನಾವು ಚಾರ್ಜನ್ನು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಈಗ ನಾನು ಎಷ್ಟು ಚಾರ್ಜನ್ನು ಮಾಡ್ತಿದ್ದೀನಿ ಅದನ್ನು ನಾನು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಇದ್ರ ಬೇಸ್ ಮೇಲೆ ನಿಮ್ಮ ಏರಿಯಾದಲ್ಲಿ ನೀವು ಸ್ಟಿಚ್ ಮಾಡ್ತಾ ಇರುವಂಥ ಜಾಗದಲ್ಲಿ ಅಲ್ಲಿ ಎಷ್ಟು ಸುತ್ತಮುತ್ತ ಎಷ್ಟು ತಗೋತಾರೆ ನೋಡಿ. ಈಗ ನಾನು ಇದು ಒಂದು ನಿಮಗೆ ಚಾರ್ಟನ್ನು ಕೊಟ್ಟಿರ್ತೀನಲ್ಲ, ಇದ್ರ ಬೇಸ್ ಮೇಲೆ ನೀವು ನೋಡ್ಕೊಳ್ಳಿ. ನೀವು ಸಿಟಿ ಆದರೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ತೀರಾ ಹಳ್ಳೀಲಿದ್ದೀರಾ, ನಿಮ್ಮ ಏರಿಯಾದಲ್ಲಿ ತುಂಬಾ ಕಡಿಮೆ ಕೊಡ್ತಿದ್ದಾರೆ ಅಂದರೆ ಒಂದು 10-20 ರೂಪಾಯಿ ಕಡಿಮೆ ಇದೇ ಚಾರ್ಟ್ ಬೇಸ್ ಮೇಲೆ ನೀವು ಕಡಿಮೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಈಗ ಎಲ್ಲ ರೀತಿ ಆರಿ ವರ್ಕ್ ಬ್ಲೌಸ್ ಒಂದನ್ನು ಬಿಟ್ಟು ಅದನ್ನು ಇನ್ನೊಂದು ದಿವಸ ನಾನು ಹೇಳ್ಕೊಡ್ತೀನಿ, ಅದ್ರ ಚಾರ್ಟನ್ನು ಒಂದು ದಿವಸ ಕೊಡ್ತೀನಿ. ಈಗ ಮಾಮೂಲಿ ಸ್ಟಿಚಿಂಗ್ ಮಾಡುವಂಥ ಬ್ಲೌಸ್ ಡಿಸೈನ್ಸ್ ಏನೆಲ್ಲ ಇದೆ ಅದಕ್ಕೆಲ್ಲ ನಾನು ಯಾವ ರೀತಿ ರೇಟನ್ನು ತಗೋತೀನಿ ಅಂತೇಳಿ ಬ್ಲೌಸ್ಗೆ ಮಾತ್ರ, ಬ್ಲೌಸ್ಗೆ ಈಗ ನಾನು ಕೊಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ಮುಂದಿನ ವೀಡಿಯೋಸ್ಗಳಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇದು ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರಾದರೂ ನಿಮಗೆ ಹೊಸ್ದಾಗಿ ಟೈಲರಿಂಗ್ ಸ್ಟಾರ್ಟ್ ಮಾಡುವಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನೀವು ಇದನ್ನು ನೋಡಿ ಅರ್ಥ ಮಾಡಿಕೊಂಡು ಯಾವ ರೀತಿ ನಾವು ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅನ್ನೋದನ್ನು ಕಲ್ತ್ಕೊಳ್ಳಿ ಅಂತೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ಈಗ ನೋಡಿ, ಈಗ ಇಲ್ಲಿ ನಾನು ಬ್ಲೌಸ್ ಚಾರ್ಜ್ ಮ್ಯಾನೇಜ್ ಚಾರ್ಟ್ ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೇಕು ಅಂತ ಬರ್ಕೊಂಡಿದ್ದೀನಿ. ಈಗ ನಿಮಗೆಲ್ಲನೂ ಯಾವ್ಯಾವ ರೀತಿ ಬ್ಲೌಸ್ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ ಫಸ್ಟು. ಆ ನಂತರ ನಾನು ಅದಕ್ಕೆ ಏನು ಚಾರ್ಜ್ ಮಾಡ್ತೀನಿ ಪಕ್ಕದಲ್ಲಿ ಬರೀತಾ ಹೋಗ್ತೀನಿ ನೋಡಿ. ನಾರ್ಮಲ್ ಬ್ಲೌಸ್ಗೆ ನಾವು ಏನು ಚಾರ್ಜ್ ಮಾಡ್ಬೋದು, ಲೈನಿಂಗ್ ಬ್ಲೌಸ್ಗೆ ಏನು ಚಾರ್ಜ್ ಮಾಡ್ತೀನಿ, ಪುನಃ lining blouse with lace, lining ಬ್ಲೌಸ್ಗೆ lace ಕೊಡ್ತಾರೆ, ಲೇಸನ್ನು ಹಾಕ್ಕೊಡಿ ಅಂತೇಳಿ ಅದಕ್ಕೆ ಏನು ಚಾರ್ಜ್ ಮಾಡೋದು. ಮತ್ತು lining blouse with piping, lining ಬ್ಲೌಸ್ಗೆ ನಾವು ಪೈಪಿಂಗು ಡಿಸೈನಾಗಿ ಪೈಪಿಂಗ್ ಕೊಡುವಂಥದ್ದು, ಅದನ್ನು ಯಾವ ರೀತಿ ಎಷ್ಟಕ್ಕೆ ನಾವು ಇದನ್ನು ಮಾಡ್ತೀವಿ. ಪುನಃ lining blouse with lace design ಅಂತ, ಈ ಲೈನಿಂಗ್ ಬ್ಲೌಸ್ ನಾರ್ಮಲ್ ಇರುತ್ತೆ, ಅದಕ್ಕೆ ಲೇಸ್ ಡಿಸೈನು, ಇಲ್ಲಿ ಲೇಸ್ ಕೊಡುವಂಥದ್ದು, ಒಂದು ನೆಕ್ಕುಗೆ ಲೇಸ್ ಕೊಡುವಂಥದ್ದು, ಈ ಲೇಸ್ ಅಂತಂದರೆ ಅದಕ್ಕೆ ಎಕ್ಸ್ಟ್ರಾ ಡಿಸೈನನ್ನು ಮಾಡುವಂಥದ್ದು. ಪ್ಯಾಚ್ ವರ್ಕ್ ಡಿಸೈನ್ ಬ್ಲೌಸ್ ಕಾಣಿಸ್ತಿದೆಯಾ? ಪ್ಯಾಚ್ ವರ್ಕ್ ಡಿಸೈನ್ ಬ್ಲೌಸ್ ಈಗೆಲ್ಲ ಸೀರೆ ಕಾಂಟ್ರಾಸ್ಟ್ ಬಂದಾಗ ಬಾರ್ಡರು ಮತ್ತು ಸ್ಯಾರಿಯನ್ನು ಯೂಸ್ ಮಾಡಿಕೊಂಡು ನಾವು ಪ್ಯಾಚ್ ವರ್ಕನ್ನು ಡಿಸೈನ್ ಮಾಡ್ತೀವಿ ಬ್ಲೌಸ್ಗೆ. ಅದಕ್ಕೆ ನಾವು ಎಷ್ಟು ಚಾರ್ಜನ್ನು ಮಾಡಬಹುದು? Lining blouse with puff sleeves. Lining blouse ಹೊಲ್ದಿರ್ತೀವಿ, ಅದಕ್ಕೆ ಸ್ಲೀವ್ಸು ನಾರ್ಮಲ್ ಇರಲ್ಲ, ಪಪ್ ಸ್ಲೀವ್ಸ್ ಇರುತ್ತೆ. ಅದಕ್ಕೆ ನಾವು ಎಷ್ಟನ್ನು ಚಾರ್ಜ್ ಮಾಡ್ಬೋದು? ಪುನಃ lining blouse with neck piping sleeve puff sleeve ಅಂದರೆ ನೆಕ್ ಪೈಪಿಂಗ್ ಇರುತ್ತೆ. ಇಲ್ಲಿ lining blouse with puff sleeves, ಬರೀ ಲೈನಿಂಗ್ ಬ್ಲೌಸು ನಾರ್ಮಲ್ ಇರುತ್ತೆ, ಪೈಪಿಂಗ್ ಏನಿರಲ್ಲ. ಇಲ್ಲಿ ಪಪ್ ಸ್ಲೀವ್ಸ್ ಬರುತ್ತೆ, ಅದಕ್ಕೆ ಏನು ಚಾರ್ಜು? ಇಲ್ಲಿ lining blouse with neck piping ಅಂದರೆ ನೆಕ್ಕಿಗೆಲ್ಲ ಪೈಪಿಂಗ್ ಮಾಡಿರ್ತೀವಿ ಡಿಸೈನಾಗಿ, ಅದಕ್ಕೆ ಜೊತೆಗೆ ಸ್ಲೀವ್ಸ್ಗೆ ಪಪ್ ಸ್ಲೀವ್ ಇರುತ್ತೆ. ಇದನ್ನು ಯಾವ ರೀತಿ ನಾವು ಚಾರ್ಜ್ ಮಾಡ್ತೀನಿ? ಮತ್ತು lining blouse with piping with puff sleeves ಇದೇ ಸೇಮ್ ಇದೆ ನೋಡಿ. ಇದಕ್ಕೂ ಇದಕ್ಕೂ ಎಷ್ಟು ಚಾರ್ಜು ಅಂತ ನೋಡ್ಕೊಳ್ಳೋಣ. Boat neck with princess cut blouse, boat neck with princess cut ಬ್ಲೌಸನ್ನು ನಾವು ಎಷ್ಟು ಚಾರ್ಜ್ ಮಾಡ್ತೀವಿ? ಬೋಟ್ ನೆಕ್ ಇರುತ್ತೆ, ಜೊತೆಗೆ ಫ್ರಂಟಲ್ಲಿ ಕ್ರಾಸ್ ಬೆಲ್ಟ್ ಇರಲ್ಲ, ಪ್ರಿನ್ಸಸ್ ಕಟ್ ಇರುತ್ತೆ. ಅದಕ್ಕೆ ಎಷ್ಟು ಚಾರ್ಜನ್ನು ಮಾಡುವಂಥದ್ದು. ಮತ್ತು ಆರಿ ವರ್ಕ್ ಬ್ಲೌಸು, ಆರಿ ವರ್ಕ್ ಮಾಡಿಸಿ ಕೊಟ್ಟಿರ್ತಾರೆ, ಆರಿ ವರ್ಕ್ ಆಗ್ಬೋದು, ಮಿಷನ್ ವರ್ಕ್ ಆಗ್ಬೋದು, ಮಾಡಿಸಿ ಕೊಟ್ಟಿರ್ತಾರೆ. ಅದಕ್ಕೆ ನಾವು ಎಷ್ಟನ್ನು ಚಾರ್ಜ್ ಮಾಡೋದು? ಈಗ ನಾನು ಆರಿ ವರ್ಕ್ ಮಾಡೋದ್ರಿಂದ ಅದ್ರ ವಿತ್ ಚಾರ್ಜು ಜೊತೆಲೇ ಇರುತ್ತೆ, ಅದೇ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ಮಿಷಿನ್ ವರ್ಕ್, ಆರಿ ವರ್ಕ್ ಜಾಸ್ತಿ ರೇಟ್ ಇರೋದ್ರಿಂದ ಮಿಷಿನ್ ವರ್ಕನ್ನು ಮಾಡಿಸಿ ತಂದು ಕೊಟ್ಟಿರ್ತಾರೆ. ಅಂಥ ಟೈಮಲ್ಲಿ ನಾವು ಈ ಯಾವ ರೀತಿ ಚಾರ್ಜ್ ಮಾಡುವಂಥದ್ದು ಅಂತ ನೋಡಿ. ಇಷ್ಟು ರೀತಿಯಾಗಿದೆ. ಈಗ ಇಷ್ಟು ರೀತಿಗೆಲ್ಲ ನಾನು ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ ಈಗ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಈಗ ಎಷ್ಟಕ್ಕೆ ಎಷ್ಟು ಅಂತ ನಾನು ಬರೀತಾ ಹೋಗ್ತೀನಿ ಹೇಳ್ಕೊಂಡು, ನೀವು ನೋಡಿ. ಈಗ ನಾರ್ಮಲ್ ಬ್ಲೌಸ್ಗೆ ನಾನು 125 ರೂಪಾಯಿಯನ್ನು ಚಾರ್ಜನ್ನು ಮಾಡ್ತೀನಿ. 125 ರು. ಇಲ್ಲಿ ನೀವು 125 ನಾನು ಚಾರ್ಜ್ ಮಾಡ್ತೀನಿ. ನಿಮ್ಮ ಪ್ಲೇಸ್ ಡಿಫೆನ್ಸ್ ಏನಿದೆ, ಕೊನೆಗೆ 100 ರೂಪಾಯಿಗಿಂತ ಕಡಿಮೆ ತಗೋಬೇಡಿ. 100 ರೂಪಾಯಿ ಚಾರ್ಜನ್ನು ನೀವು ಕೊನೆ ಪಕ್ಷ 100ಆದರೂ ನೀವು ಚಾರ್ಜನ್ನು ಮಾಡಬೇಕಾಗತ್ತೆ. ಯಾವುದಕ್ಕೆ? ನಾರ್ಮಲ್ ಬ್ಲೌಸ್ಗೆ. ನಾನು ಲೈನಿಂಗ್ ಬ್ಲೌಸ್ಗೆ ಇದ್ರ ಡಬ್ಬಲ್ಲು 250 ರೂನ ಚಾರ್ಜ್ ಮಾಡ್ತೀನಿ. ಇದಕ್ಕೆ 125, ಇದು ಲೈನಿಂಗ್ ಬ್ಲೌಸು 250. ಮತ್ತು ಲೈನಿಂಗ್ ಬ್ಲೌಸ್ ವಿತ್ ಲೇಸ್, ಲೇಸನ್ನು ಸೇರಿಸಿ ನಾವು ಇದು ಮಾಡೋದ್ರಿಂದ ನಾವು ಇದಕ್ಕೆ ನಾನು ಚಾರ್ಜ್ ಮಾಡುವಂಥದ್ದು 280 ರೂಪಾಯಿಯನ್ನು ಚಾರ್ಜನ್ನು ಮಾಡ್ತೀನಿ. ಎಕ್ಸ್ಟ್ರಾ 30 ರೂಪಾಯಿ, ಇದು ಬರೀ ಲೇಸ್ ಅಷ್ಟೇ. ಅದಕ್ಕೆ ನಾನು ಎಕ್ಸ್ಟ್ರಾ ಇನ್ನೂ 30 ರೂಪಾಯಿನ ಆ್ಯಡ್ ಮಾಡಿ 280 ರೂಪಾಯಿಯನ್ನು ಇದಕ್ಕೆ ತಗೋತೀನಿ. ಜೊತೆಗೆ ಲೈನಿಂಗ್ ಬ್ಲೌಸ್ ವಿತ್ ಪೈಪಿಂಗ್, ಪೈಪಿಂಗಿಗೆ ನಾವು ಹೆಚ್ಚು ಕಡಿಮೆ ಇದೇ ರೇಟನ್ನೇ, ಬರೀ ವಿತ್ ಪೈಪಿಂಗ್ ಅಷ್ಟೇ, ಅದಕ್ಕೆ ನಾವು 280 ರೂಪಾಯಿಯನ್ನೇ ತಗೋತೀನಿ.
ಆಯಿತಾ? ಇಲ್ಲಿಂದ ಲೈನಿಂಗ್ ಬ್ಲೌಸ್ ವಿತ್ ಲೇಸ್ ಡಿಸೈನ್ಗೆ ನಾನು ಡಿಸೈನ್ ಅಂತಂದರೆ ಕೆಲವರು ಸ್ಲೀವ್ಸ್ಗೆ ಬಾರ್ಡರ್ ಇರಲ್ಲ, ಪ್ಲೈನ್ ಇರುತ್ತೆ. ಆ ಪ್ಲೈನ್ಗೆ ಲೇಸನ್ನು ಸೇರಿಸಿ ಅಂತ ಹೇಳಿರ್ತಾರೆ. ಮತ್ತು ನಾವು ಮಾಮೂಲಿ ಇಲ್ಲಿ ಹೇಳ್ದಂಗೆ 280 ತಗೊಂಡಿರ್ತೀವಿ ರೌಂಡ್ ನೆಕ್ಕಿಗೆ ಕೊಡೋದಕ್ಕೆ. ಇದು ಈ ರೀತಿ ಆಗ್ಬೋದು, ಈ ರೀತಿ ಬರ್ಬೋದು. ಡಿಸೈನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಬಂದು ಇಲ್ಲಿ ಬರುತ್ತೆ ನೋಡಿ. ಆ ರೀತಿ ಬಂದಾಗ ಇದು ಕೊಡುವಂಥದ್ದಕ್ಕೆ ನಾನು 300 ರೂಪಾಯಿಯನ್ನು ಚಾರ್ಜ್ ಮಾಡ್ತೀನಿ. ಮತ್ತು ಪ್ಯಾಚ್ ವರ್ಕ್ಗೆ ಈಗ ನೋಡಿ, ನಾನು ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ಗೆ 450ರಿಂದ 600 ರೂಪಾಯಿವರೆಗೂ ಚಾರ್ಜ್ ಮಾಡ್ತೀನಿ. ಅದ್ರ ಡಿಸೈನ್ ಮೇಲೆ ವರೆಗೂ ನೋಡಿ, ಅದ್ರ ಡಿಸೈನ್ ಮೇಲೆ ಇದನ್ನು ನಾನು ಚಾರ್ಜನ್ನು ಮಾಡ್ತೀನಿ. ಸ್ಟಾರ್ಟಿಂಗ್ 450 ಇರುತ್ತೆ ಒಂದು ಸಿಂಪಲ್ ಪ್ಯಾಚ್ ವರ್ಕ್ ಅಂದರೆ. ಡಿಸೈನ್ ಯಾವ ರೀತಿ ಹೋಗ್ತಾ ಇರುತ್ತೆ, ಇನ್ನೂ ಜಾಸ್ತಿಗೆ 1000ದವರೆಗೂ ಇದೆ. ಈ ಸದ್ಯಕ್ಕೆ 450ರಿಂದ 600ರವರೆಗೂ ಚಾರ್ಜನ್ನು ಮಾಡ್ತೀನಿ. ಇದು ನೋಡಿ, ನಾನು ಲೈನಿಂಗ್ ಬ್ಲೌಸ್ ವಿತ್ ಪಪ್ ಸ್ಲೀವ್ಸ್ಗೆ ನಾನು ಚಾರ್ಜನ್ನು ಮಾಡುವಂಥದ್ದು 300ರಿಂದ 325ರವರೆಗೂ ಚಾರ್ಜನ್ನು ಮಾಡ್ತೀನಿ ನಾನು. ಯಾಕೆಂದರೆ ಪಪ್ ಸ್ಲೀವ್ಸಲ್ಲಿ ತುಂಬ ಕೆಲಸ ಇರುತ್ತೆ, ಅದಕ್ಕೋಸ್ಕರ ನಾವು ಮಾಮೂಲಿ ಲೈನಿಂಗ್ ಬ್ಲೌಸ್ಗೆ 250 ತಗೋದ್ರಿಂದ ಎಕ್ಸ್ಟ್ರಾ 100 ರೂಪಾಯಿ ನೋಡಿ, ಈಗ 250 300 ಒಂದು 75 ರೂಪಾಯಿ ಎಕ್ಸ್ಟ್ರಾ ಇಡ್ತಿದ್ದೀವಿ ಅಷ್ಟೇ. ಬೇಕು, ಯಾಕೆಂದರೆ ಅದು ಕೆಲಸ ಇದೆ. ಈಗ ಇದನ್ನು lining blouse with neck piping with sleeves puff sleeves ಬರುತ್ತೆ. ಲೈನಿಂಗು ನೆಕ್ಕು ಪೈಪಿಂಗು ಬರುತ್ತೆ, ಜೊತೆಗೆ ಇದು ಬರುತ್ತೆ. ಇದನ್ನು ನಾನು ಇದಕ್ಕೆ 350ರಿಂದ ಇದು ಡಿಸೈನ್ಸ್ ಎಲ್ಲ ಬರುತ್ತೆ. ಏನು ಹೇಳ್ತೀವಿ ಪೈಪಿಂಗಲ್ಲಿ ಈಗ ಫ್ರಂಟ್ ಪೈಪಿಂಗ್ ಕೊಡ್ಬೋದು. ಫ್ರಂಟ್ ಅಂದರೆ ಈ ಶೋಲ್ಡರ್ ಹತ್ರ, ಹಾರ್ಮೋಲ್ ಹತ್ರ ಡಿಸೈನ್ ಬರುತ್ತೆ. ಆ ರೀತಿ ಎಲ್ಲ ಬಂದಾಗ 350ರಿಂದ ಸ್ಟಾರ್ಟ್ ಸಿಂಪಲ್ ಪೈಪಿಂಗ್ ಕೊಟ್ಟು ಮಾಡೋದು 350ರಿಂದ ಹಿಡಿದು 500 ರೂಪಾಯಿವರೆಗೂ ಇದನ್ನು ಚಾರ್ಜನ್ನು ಮಾಡ್ತೀನಿ. ಯಾಕೆಂದರೆ ತುಂಬಾ ಪೈಪಿಂಗ್ ನಾನು ಈಗಾಗಲೇ ಹೇಳ್ದಂಗೆ ಹಾರ್ಮೋಲ್ ಹತ್ರ ಬರುತ್ತೆ, ಮತ್ತು ಹಿಂದೆ ಎಲ್ಲಿ ನೆಕ್ ಹತ್ರ ಕ್ರಾಸ್ ಆಗಿ ತುಂಬಾ ಡಿಸೈನ್ ಮಾಡಿಸ್ತಾರೆ. ಅಂಥವಕ್ಕೆ 500ರವರೆಗೂ ಚಾರ್ಜನ್ನು ಮಾಡ್ತೀನಿ. ಈಗ ನೋಡಿ, ಇದು ನೆಕ್ ಪೈಪಿಂಗು ಮತ್ತು ಸ್ಲೀವ್ಸ್ ಪಪ್ ಸ್ಲೀವ್ಸ್ ಇದೆ. ಇದು ಬರೀ ಏನಂತಂದರೆ ಸ್ಲೀವ್ಸಿಗೆ ಮಾತ್ರ, ಸ್ಲೀವ್ಸ್ಗೂ ಪೈಪಿಂಗ್ ಕೊಟ್ಟು ಸ್ಲೀವ್ಸನ್ನು ಮಾಡಿಸಿರ್ತಾರೆ. ಪಪ್ ಸ್ಲೀವ್ಸ್ಗೆ ಪೈಪಿಂಗ್ ಕೊಡುವಂಥದ್ದು ಇದು. ನೆಕ್ಕುಗೆ ಸುತ್ತ ಡಿಸೈನ್ ಮಾಡಿ ಪೈಪಿಂಗ್ ಕೊಡುವಂಥದ್ದು. ಇದು ಸ್ಲೀವ್ಸ್ಗೆ ಪೈಪಿಂಗನ್ನು ಮಾಡಿ ಅದಕ್ಕೆ ಇದು ಮಾಡಿರ್ತಾರೆ. ಅದಕ್ಕೆ ನಾನು ಇದಕ್ಕೆ ಒಂದು 350 ರೂಪಾಯಿ ಚಾರ್ಜನ್ನು ಮಾಡ್ತೀನಿ. ಬರೀ ಸ್ಲೀವ್ಸಿಗೆ ಮಾತ್ರ ಪೈಪಿಂಗ್ ಮಾಡಿ ಪಫ್ ಸ್ಲೀವ್ಸ್ ಮಾಡುವಂಥದ್ದು, ಅದಕ್ಕೋಸ್ಕರ. ಮತ್ತು boat neck with princess cut ನೋಡಿ, ಇದಕ್ಕೆ ನಾನು ಈಗಾಗಲೇ ಹೇಳಿದ್ನಲ್ಲ, blouse boat neck with princess cut ಬ್ಲೌಸಿಗೆ ನಾನು 400 ರೂಪಾಯಿಯನ್ನು ಚಾರ್ಜ್ ಮಾಡ್ತೀನಿ. ಇದು ಹೊಲಿಯೋದಕ್ಕೆ ತುಂಬ ಈಸಿಯಾಗಿರುತ್ತೆ, ಆದರೆ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಮಾಮೂಲಿ ಬೋಟ್ ನೆಕ್ಗೆ ನಾವು 350 ರೂಪಾಯಿಯನ್ನು ಚಾರ್ಜ್ ಮಾಡ್ತೀವಿ. ಪ್ರಿನ್ಸಸ್ ಕಟ್ ಇರೋದ್ರಿಂದ ಎಕ್ಸ್ಟ್ರಾ 50 ರೂಪಾಯಿಯನ್ನು ಚಾರ್ಜನ್ನು ಮಾಡ್ತಾಯಿದ್ದೀವಿ. ಆರಿ ವರ್ಕ್ ಬ್ಲೌಸ್ಗೆ ನಾವು ಕೆಲವರು ಏನು ಮಾಡ್ತಾರೆ, ಎಲ್ಲ ಮಾಡಿಸ್ಕೊಟ್ಟಿದ್ದೀವಿ ಅಂದ್ಬಿಟ್ಟು ಕಡಿಮೆನೇ ಕೊಡ್ತಾರೆ. ಆಗ ಮಾಮೂಲಿ ಕಸ್ಟಮರ್ ಏನು ಮಾಡೋಕ್ಕಾಗೋದಿಲ್ಲ. ನಾವು ಮಾಮೂಲಿ ಅದಕ್ಕೆ 250 ತಗೋತೀವಿ ಅಂದಾಗ ಇದಕ್ಕೊಂದು 100 ಎಕ್ಸ್ಟ್ರಾ ಇಟ್ಟು 350ರಿಂದ 400, 450ರವರೆಗೂ ಇದಕ್ಕೆ ಚಾರ್ಜನ್ನು ಮಾಡ್ತೀವಿ. ಕೊಡುವಂಥವ್ರು 450 ರೂಪಾಯಿ ಕೊಡ್ತಾರೆ. ಯಾಕೆ ಅಂದರೆ ಅದೆಲ್ಲ ಡಿಸೈನೆಲ್ಲ ನೀಟಾಗಿ ಕೂರಿಸ್ಬೇಕು ನೋಡಿ. ನಾವು ಅವ್ರು ಮಿಷಿನ್ ವರ್ಕ್ ಮಾಡಿಕೊಟ್ಟಿರ್ತಾರೆ, ಅದೆಲ್ಲ ಅದೇ ಜಾಗದಲ್ಲಿ ಎಷ್ಟು ಒಂಚೂರು ಆಚೆ ಈಚೆ ಆಗದೆ ಇರೋ ರೀತಿ ನಾವು ಸ್ಟಿಚಿಂಗ್ ಕೊಡಬೇಕಾಗತ್ತೆ. ಅದಕ್ಕೆ ಇಷ್ಟು ಚಾರ್ಜ್ ಮಾಡಲೇಬೇಕು. ಕೊಡಲ್ಲ ಈಗ ಮಾಮೂಲಿ ಕಸ್ಟಮರು ಇಷ್ಟ ಆಗಲ್ಲ, ಅಷ್ಟು ಜಾಸ್ತಿ ಹೊಲೆ ಹಾಕ್ತಾ ಇರ್ತಾರೆ, ಅಂಥವ್ರ ಹತ್ರ ನಾವು ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು 350 ಮತ್ತು 450 ಅಂತ ಎರಡನ್ನು ಮೆನ್ಷನ್ ಮಾಡಿರುವಂಥದ್ದು. ಒಟ್ನಲ್ಲಿ ಮಿನಿಮಮ್ ಎಷ್ಟು ತಗೋತೀವಿ, ಇನ್ನು ಮಿಸ್ ಆದಾಗ 350, 375, 400 ಹೀಗೆಲ್ಲ ಆಗತ್ತೆ. ಅಂಥ ಟೈಮಲ್ಲಿ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈಗ ನೋಡಿದ್ರಲ್ಲ, ಇಷ್ಟು ಈ ಬ್ಲೌಸಲ್ಲಿ ಈ ಬ್ಲೌಸ್ ಚಾರ್ಜನ್ನು ಚಾರ್ಜ್ ಮಾಡುವಂಥ ಚಾರ್ಟ್ ಆಗಿರುತ್ತೆ ಇದು. ಈಗ ಇದನ್ನು ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಜೊತೆಗೆ ಇದನ್ನು ಯಾರಾದರೂ ಹೊಸ್ದಾಗಿ ಟೈಲರಿಂಗ್ ಕೆಲಸ ಈಗ ತಾನೇ ಶುರು ಮಾಡ್ತಾ ಇರುವಂಥವ್ರಿಗೆ ಇದನ್ನು ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.